ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ? ಫೈನಲಿ ದೃಷ್ಟಿ ಮದುವೆ ಮನೆಗೆ ಓಡಿ ಬಂದಿದ್ದಾಳೆ. ಮದುವೆ ಮನೆಗೆ ದೃಷ್ಟಿ ಬರ್ತದಾಗೆ ದೃಷ್ಟಿನ ನೋಡಿ ಕೆಂಡ ಕಾರ್ತಿದ್ದಾರೆ ದತ್ತಾಬಾಯಿ. ಹಾಗಿದ್ರೆ ಏನಾಯಿತು, ಏನಕ್ಕೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಅಂದ್ಕೊಂಡಾಗೆ ಆಗ್ತದೆಯಾ ಅಂತ ಅಂದ್ಕೊಂಡ್ರೆ ಖಂಡಿತ ಇಲ್ಲ ಕಣ್ರಿ, ಯಾವುದು ಕೂಡ ಅಂದ್ಕೊಂಡಾಗೆ ಆಗ್ತಾನೆ ಇಲ್ಲ. ನಿಜವಾಗ್ಲೂ ಕೂಡ ಇಲ್ಲಿ ಎಲ್ಲವೂ ಕೂಡ ಉಲ್ಟಾ ಹೊಡೆದಿದೆ. ಅಲ್ಲಿ ಅತ್ತ ಅಷ್ಟೆಲ್ಲ 48 ಗಂಟೆಗಳ ಕಾಲ ಎಣ್ಣೆಗೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ದೃಷ್ಟಿ ಇಂಪನ ಆದರೂ ಕೂಡ ಫೈನಲಿ ಇಂಪನ ಕೈ ಕೊಟ್ಟೆ ಬಿಟ್ರು. ಈ ಕಡೆ ಇಂಪನ ಬಂದದ ನಾನು ಲವರ್ ಜೊತೆ ಹೋಗ್ತೀನಿ ಅಂತದಾಗೆ ದೃಷ್ಟಿ ಹೋಗೋದಕ್ಕೆ ಬಿಡುವುದಿಲ್ಲ ಕಣ್ರಿ. ಬಟ್ ಆದರೆ ಯಾವಾಗ ಡಾಕ್ಟರ್ ಬಂದು ಆಕೆ ಹೊಟ್ಟೆಲಿ ಮಗು ಬೆಳೀತದೆ ಅನ್ನೋ ವಿಷಯನ ಹೇಳ್ತಾರೋ ಒಂದು ಮಾತನ್ನು ಕೇಳಿ ದೃಷ್ಟಿ ನಿಜವಾಗ್ಲೂ ಕೂಡ ಶಾಕ್ ಆಗ್ತಾಳೆ. ನಿಜವಾಗ್ಲೂ ನೀವು ಹೊಟ್ಟೆಲಿ ಮಗು ಬೆಳೀತದ್ಯಾ ಅಂತ ಕೇಳಿದಾಗ ಇಂಪನ ಮಾತಾಡದೆ ಅಲ್ಲಿಂದ ಹೊರಡೋಕೆ ನೋಡ್ತಾಳೆ. ಎಲ್ಲಿಗೆ ಹೋಗ್ತಿದ್ರ ನೀವು? ನನ್ನ ಪ್ರಶ್ನೆ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡದೆ ನೀವು ಎಲ್ಲೂ ಕೂಡ ಹೋಗುವಾಗಿಲ್ಲ ಅಂದಾಗ ಏನು ದೃಷ್ಟಿ, ಏನು ಮಾತಾಡ್ತಿದ್ಯಾ? ಹೌದು ನಾನು ಪ್ರೆಗ್ನೆಂಟ್, ಏನಿವಾಗ ಅಂತ ಕೇಳಿದಾಗ ಏನು ಹೇಳ್ತಿದ್ರ ನೀವು ಅಂದಾಗ ಹೌದು ನಾನು ತಿಲಕ್ಕೆ ಪ್ರೆಗ್ನೆಂಟ್ ಆಗಿದೆ, ನೀನು ನೋಡು ದೃಷ್ಟಿ, ನೀನು ಏನೇ ಮಾಡಿಕೊಂಡ್ರು ಕೂಡ ನನ್ನನ್ನಂತೂ ಇಲ್ಲಿಂದ ಕರ್ಕೊಂಡು ಹೋಗೋಕೆ ಆಗೋದಿಲ್ಲ. ಯಾವುದೇ ಕಾರಣಕ್ಕೂ ನನಗೆ ದತ್ತಾಬಾಯಿ ಮೇಲೆ ಪ್ರೀತಿ ಇಲ್ಲ, ನನಗೆ ದತ್ತಾಬಾಯಿ ಅಂದರೆ ಇಷ್ಟ ಇಲ್ಲ. ಏನು ಅಂತ ರೌಡಿನ ನಾನು ಮದುವೆ ಆಗಬೇಕಾ? ನನಗೇನು ಗ್ರಹಚಾರ ಕೆಟ್ಟಿದ್ಯಾ ಅಂತ ರೌಡಿನ ಮದುವೆ ಆಗೋದಕ್ಕೆ ಹುಚ್ಚಿಡ್ದಿದ್ಯಾ ನನಗೆ ಅಂತ ಕೇಳ್ತಿದ್ದಾರೆ ಇಲ್ಲಿ ಇಂಪನ. ಏನು ಮಾತಾಡ್ತಿದ್ರ ಇಂಪನ ನೀನು? ನಿನಗೇನು ಬುದ್ಧಿ ಇದೆಯಾ? ಈಗೇನು ಹೇಳ್ತಿದ್ಯೋ ಅದನ್ನು ಸಾವುಕಾರ ಹತ್ರನೇ ಹೇಳ್ಬಾ, ಯಾವುದೇ ಕಾರಣಕ್ಕೂ ನಿನ್ನನ್ನು ಹೋಗೋದಕ್ಕೆ ಬಿಡುವುದಿಲ್ಲ, ನಡಿ ಇಲ್ಲಿಂದ ಅಂತಂದರೆ ಏನು ಮಾತಾಡ್ತಿದ್ಯಾ ದೃಷ್ಟಿ? ದಯವಿಟ್ಟು ಅರ್ಥ ಮಾಡ್ಕೊ, ಸುಮ್ಮನೆ ನನಗೆ ಹಿಂಸೆ ಮಾಡಬೇಡ. ಅಲ್ಲಿ ತಿಲಕ ಆಯ್ತಿರ್ತಾನೆ, ನಾನು ಮೊದಲು ಹೊರಗಡೆ ಹೋಗಬೇಕು, ದಯವಿಟ್ಟು ಅರ್ಥ ಮಾಡ್ಕೊ. ನೋಡು ದೃಷ್ಟಿ, ನನಗೆ ಯಾವುದೇ ಕಾರಣಕ್ಕೂ ಯಾವತ್ತೂ ಕೂಡ ದತ್ತಾಬಾಯಿ ಮೇಲೆ ಪ್ರೀತಿ ಇತ್ತಿಲ್ಲ, ಆದರೆ ನನಗೆ ಇಲ್ಲಿಂದ ಹೋಗೋಕ್ಕೆ ಚಾನ್ಸ್ ಸಿಕ್ಕಿರಲಿಲ್ಲ, ಅದಕ್ಕೋಸ್ಕರ ಇದೊಂದು ಬಿಟ್ಟು ಬೇರೆ ಯಾವುದೇ ಚಾನ್ಸ್ ಕೂಡ ನಂಗೆ ಸಿಗಲಿಲ್ಲ, ಅದಕ್ಕೆ ನಾನು ಇವತ್ತು ಹೋಗ್ತಿದ್ದೀನಿ, ಅರ್ಥ ಮಾಡಿಕೊಂಡು ನನ್ನ ಸುಮ್ಮನೆ ಬಿಟ್ಬಿಡು ಅಂತಾರೆ. Because ಸತ್ಯ ಹೇಳಿದ್ರೆ ಆ ಕಡೆ ಶರು ಆಲ್ರೆಡಿ ಹೆದರಿಸಿದ್ದಾರೆ, ನೀವು ಹೋಗ್ತಿದ್ದಾಗ ಏನಾದರೂ ನನ್ನ ಬಗ್ಗೆ ಏನಾದರೂ ಸುಳ್ಳು ಬಟ್ಕೊಟ್ರೆ ನೀವು ಇರೋ ಕಡೆನೇ ಬಂದು ನಿನ್ನ ಲವ್ವರ್ ತಿಲಕ್ನ ಮುಗಿಸ್ಬಿಡ್ತೀನಿ ಅಂತ. ಅದಕ್ಕೋಸ್ಕರ ನೀವು ಇಲ್ಲಿ ಶರು ಬಗ್ಗೆ ಯಾವುದೇ ವಿಷಯನೂ ಇಂಪನ ಹೇಳದೆ ಸುಮ್ಮನೆ ಬೇಕಾಗದ. ಈ ಕಡೆ ನೋಡು ದೃಷ್ಟಿ, ಅರ್ಥ ಮಾಡ್ಕೊ, ದಯವಿಟ್ಟು ನನ್ನನ್ನು ಬಿಟ್ಬಿಡು, ಸುಮ್ಮನೆ ಫೋರ್ಸ್ ಮಾಡಬೇಡ ನನ್ನ ಅಂತ ಹೇಳ್ತಿದ್ರೆ ಅತ್ತ ಕಡೆ ದತ್ತಾಬಾಯಿ ಮತ್ತು ಇಡೀ ಮದುವೆ ಮಂಟಪ ಶಾಕ್ ಆಗಿದೆ. ಎಲ್ಲೂ ಕೂಡ ಇಂಪನ ಕಾಣಿಸ್ತಿಲ್ಲ, ಎಲ್ಲೂ ಕೂಡ ಕಾಣಿಸ್ತಿಲ್ಲ ಅಂತಿದ್ದಾಗ ಇಲ್ಲಿ ದತ್ತಾಬಾಯಿ ಅನ್ಕೋತಿದ್ದಾರೆ, ಯಾಕೆ ಸೆಕ್ಯೂರಿಟಿ ಕರೆಕ್ಟಾಗಿ ಇರಲಿಲ್ವಾ ಅಂತ ಬಜರಂಗಿನ ಕೇಳ್ತಿದ್ದಾರೆ. ಬಜರಂಗಿ ಎಲ್ಲ ಕಡೆ ಸೆಕ್ಯೂರಿಟಿ ಟೈಟ್ ಆಗಿದೆ. ದತ್ತ ಖಂಡಿತವಾಗ್ಲೂ ಯಾರೂ ಕೂಡ ಇಲ್ಲಿಂದ ಹೋಗೋದಕ್ಕೆ ಸಾಧ್ಯ ಇಲ್ಲ, ಯಾರು ಬರೋದಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಮತ್ತೆ ಹೇಗೆ ಇದೆಲ್ಲ? ನಿಜವಾಗ್ಲೂ ಅವತ್ತೇ ಮನೇಲಿ ಇಂಪನ ಅವ್ರ ಮೇಲೆ ಅಟ್ಯಾಕ್ ಆಗಿತ್ತು, ಈಗಲೂ ಕೂಡ ಹಾಗೆ ಆಗಿರಬೇಕು ಅಂತ ಇಲ್ಲಿ ದತ್ತಾಬಾಯಿ ಅನ್ಕೋತಿದ್ದಾರೆ. ಆದರೆ ಅಷ್ಟೊಂದು ಆತಂಕ ಪಡುವ ಅವಶ್ಯಕತೆ ಇಲ್ಲ ದತ್ತು, ಯಾಕಂದರೆ ದೃಷ್ಟಿ ಕೂಡ ಅವ್ರ ಜೊತೆನೇ ಇದ್ದಾಳೆ. ಆ ರೀತಿ ಇದ್ದಿದ್ರೆ ಏನಾದರೂ ಖಂಡಿತ ನಮಗೆ ಇನ್ಫಾರ್ಮ್ ಮಾಡ್ತಿದ್ಲು ಅಂದಾಗ ಹೌದು, ದೃಷ್ಟಿ ಆ ರೀತಿ ಇದ್ದಿದ್ರೆ ಖಂಡಿತ ಇನ್ಫಾರ್ಮ್ ಮಾಡ್ತಿದ್ಲು ಅಂತ ದತ್ತಾಬಾಯಿ ಕೂಡ ಅನ್ಕೋತಾರೆ. ಹಾಗಿದ್ರೆ ದೃಷ್ಟಿಗೆ ಏನಾಗಿರ್ಬೋದು ಅಂತ ಅಂದ್ಕೊಂಡಿದ್ದೆ, ದೃಷ್ಟಿನ ಮೊದಲು ಹುಡುಕ್ಬೇಕು ಅಂತ ದೃಷ್ಟಿ ಕಡೆ ಗಮನ ಹರಿಸ್ತಿದ್ದಾರೆ ದತ್ತಾಬಾಯಿ. ಅತ್ತ ಕಡೆ ಇಲ್ಲಿ ಇಂಪನ ನೋಡು ದೃಷ್ಟಿ, ಅರ್ಥ ಮಾಡ್ಕೊ, ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಇಲ್ಲಿಂದ ನಾನು ಹೋದರೆ ಅದಕ್ಕೆ ನಿಜವಾಗ್ಲೂ ಕೂಡ ನೀನು ನನಗೆ thanks ಹೇಳಬೇಕು, ಯಾಕಂದರೆ ಅದರಿಂದ ನಿನಗೆ ಒಳ್ಳೇದಾಗತ್ತೆ, ನಿನಗೆ ಲಾಭ ಜಾಸ್ತಿ ಆಗುತ್ತೆ ಅಂತಾರೆ. ಏನು ಮಾತಾಡ್ತಿದ್ರ ನೀವು, ನನಗೆ ಲಾಭನ ನನಗೆ ಒಳ್ಳೇದಾ ಅಂತ ದೃಷ್ಟಿ ಕೇಳಿದಾಗ, ಹೌದು ದೃಷ್ಟಿ, ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ನೀನು ದತ್ತಾಬಾಯಿನ ಎಷ್ಟು ಪ್ರೀತಿಸ್ತೀಯ, ಎಷ್ಟು ಅಭಿಮಾನಿಸ್ತೀಯ ಅಂತ. ನೀನು ಅಂದ್ಕೊಂಡಿದ್ಯಾ ಈ ವಿಷಯ ಯಾರಿಗೂ ಗೊತ್ತಿಲ್ಲ ಅಂತ, ಆದರೆ ದತ್ತಾಬಾಯಿ ಬಿಟ್ಟು ಎಲ್ರಿಗೂ ಕೂಡ ವಿಷಯ ಗೊತ್ತದೆ ದೃಷ್ಟಿ ಅಂತ ಹೇಳ್ತಾರೆ. ನೋಡು, ನನಗೆ ಹೋದರೆ ಖಂಡಿತ ದತ್ತಾಬಾಯಿಗೆ ಬಿಳಿ ಹುಡುಗರು ಕಂಡ್ರೆ ಆಗೋದಿಲ್ಲ, ಆಗ ಖಂಡಿತವಾಗ್ಲೂ ನಿನ್ನ ಕಡೆನೇ ದತ್ತಾಬಾಯಿ ಒಲಿತಾರೆ, ನೀನು ದತ್ತಾಬಾಯಿ ಜೊತೆ ಚೆನ್ನಾಗಿರ್ಬೋದು, ಮದುವೆ ಆಗಿ ಅರ್ಥ ಮಾಡ್ಕೊಂಡು ನನ್ನನ್ನು ಇಲ್ಲಿಂದ ಹೋಗೋದಕ್ಕೆ ಬಿಟ್ಬಿಡು ಅಂತ ಹೇಳಿ ಇಲ್ಲಿ ಇಂಪನ ರಿಕ್ವೆಸ್ಟ್ ಮಾಡ್ಕೊತಿದ್ದಾಳೆ. ಈ ಕಡೆ ದೃಷ್ಟಿ ಮಾತ್ರ ಏನು ಮಾತಾಡ್ತಿದ್ರ, ನಾಚಿಕೆ ಆಗಲ್ವಾ ನಿಮ್ಮ ಜನ್ಮಕ್ಕೆ? ನನಗೆ ದತ್ತಾಬಾಯಿ ಮೇಲೆ ಪ್ರೀತಿ ಅಭಿಮಾನ ಇರ್ಬೋದು, ಆದರೆ ಖಂಡಿತವಾಗ್ಲೂ ಕೂಡ ಯಾವುದೇ ಕಾರಣಕ್ಕೂ ಈ ರೀತಿ ನೀಚತನದಲ್ಲಿ ನಿಮ್ಮನ್ನು ಕಳಿಸಿ ಅಲ್ಲಿ ನಾನು ಜಾಗಕ್ಕೆ ಹೋಗಬೇಕು ಅನ್ನೋ ಯಾವುದೇ ರೀತಿ ದುರುದ್ದೇಶ ಇಲ್ಲ. ನಿಜ ಹೇಳ್ತಿದ್ದೀನಿ, ನಿನ್ನಂಥವಳು ಯಾವುದೇ ಕಾರಣಕ್ಕೂ ನನ್ನ ದತ್ತ ಸಾವುಕಾರನ ಮದುವೆ ಆಗ್ಕೂಡ್ದು ಅಂತ ಅವಳು ಕೂಡ ಮನಸ್ಸಲ್ಲೇ ನಿರ್ಧಾರ ಮಾಡ್ಕೋತಾಳೆ. ಈ ಕಡೆ ಇಂಪನ ಕೂಡ ನೋಡು ದೃಷ್ಟಿ, ನೀನು ದತ್ತಬಾಯಿನ ಕರೆದು ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗಿ ನಿನ್ನ ಮದುವೆ ಕೂಡ ಮಾಡಿಸ್ಬೋದು, ಹಾಗಂತ ಮಾತ್ರಕ್ಕೆ ನಮ್ಮ ಭಾಳ ಚೆನ್ನಾಗಿರುತ್ತೆ, ನಮ್ಮ ಬದುಕು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ಯಾ ನೀನು? ಖಂಡಿತ ಇಲ್ಲ ದೃಷ್ಟಿ, ಅರ್ಥ ಮಾಡ್ಕೊ. ನಿಮ್ಮ ಸಾಹುಕಾರರು ಇನ್ಯಾರ್ದೋ ಮಗುವಿನ ತಂದೆ ಆಗ್ತಾರೆ, ಜೊತೆಗೆ 4 ಜನ ಕೂಡ ಇನ್ಯಾರಿಗೂ ಪ್ರೆಗ್ನೆಂಟ್ ಆಗಿದ್ಲು ಅಂತ ಮಾತಾಡ್ಕೋತಾರೆ. ಇದರಿಂದ ನಿಮ್ಮ ದತ್ತಾಬಾಯಿ ಮಾನ ಮರ್ಯಾದೆ ಹೋಗುತ್ತೆ, ಇದೆಲ್ಲ ಬೇಗ ಹೇಳು, ಅರ್ಥ ಮಾಡ್ಕೋ ದೃಷ್ಟಿ ಅಂತ ಹೇಳಿ ಇಂಪನ ಕೇಳ್ಕೊಂಡಾಗ, ಇಲ್ಲ ಯಾವುದೇ ಕಾರಣಕ್ಕೂ ನನ್ನ ಕಣ್ಮುಂದೆ ನಿಂತ್ಕೋಬೇಡ, ಇಲ್ಲಿಂದ ಹೊರಟೋಗ್ಬಿಡು, ನನ್ನ ಪ್ರೀತಿನ ಉಳಿಸ್ಕೋಬೇಕು, ನನಗೆ ದತ್ತಾಬಾಯಿ ಸಿಗಬೇಕು ಅಂತ ನಾನು ಈ ಮಾತು ಹೇಳ್ತಿಲ್ಲ. ನಿನ್ನಂಥ ದ್ರೋಹಿ, ನಿನ್ನಂಥ ಕಪಟಿ ಯಾವುದೇ ಕಾರಣಕ್ಕೂ ಕೂಡ ನನ್ನ ದತ್ತಾಬಾಯಿನ ಮದುವೆ ಆಗಬಾರ್ದು, ಆನಂತರ ನನ್ನ ದತ್ತಾಬಾಯಿ ಕುಸ್ತು ಹೋಗಬಾರ್ದು, ಇಲ್ಲ ಹೊರಟೋಗು ನೀನು, ಯಾವುದೇ ಕಾರಣಕ್ಕೂ ಕಣ್ಮುಂದೆ ಕಾಣಿಸ್ಕೋಬೇಡ ಅಂತ ಹೇಳಿ ಕಳಿಸ್ಬಿಡ್ತಿದ್ದಾಳೆ. ಈ ಕಡೆ ಇಂಪನ ಕೂಡ thanks ದೃಷ್ಟಿ, ಆದರೆ ಒಂದು ಉಪಕಾರ ಮಾಡ್ತೀಯ ಪ್ಲೀಸ್, ಯಾವುದೇ ಕಾರಣಕ್ಕೂ ನಾನು ಪ್ರೆಗ್ನೆಂಟ್ ಅನ್ನೋದನ್ನು ನನ್ನ ಅಪ್ಪ ಅಮ್ಮನ ಹತ್ರ ಹೇಳ್ಬೇಡ, ಅವರು ಖಂಡಿತವಾಗ್ಲೂ ಕೂಡ ಎದೆ ಹೊಡ್ಕೊಂಡು ಸತ್ತು ಹೋಗ್ಬಿಡ್ತಾರೆ, ಪ್ಲೀಸ್ ಅರ್ಥ ಮಾಡ್ಕೋ ದೃಷ್ಟಿ ಅಂತ ಕೇಳ್ಕೊಂಡಾಗ ಈ ಕಡೆ ದೃಷ್ಟಿಗೆ ಏನೂ ಕೂಡ ಮಾತಾಡೋಕ್ಕಾಗೋದಿಲ್ಲ. ತದನಂತರ ಆ ಕಡೆ ಎಲ್ಲ ಕಡೆ ಹುಡ್ಕಿದ್ರು ಕೂಡ ಇಲ್ಲಿ ಸಿಗದೇ ಇದ್ದಾಗ ನಿಜವಾಗ್ಲೂ ಕೂಡ ದತ್ತಾಬಾಯಿಗೆ ಗಾಬರಿ ಆಗುತ್ತೆ. ಅಷ್ಟರಲ್ಲಿ ಹೊರಡೋಣ ಅಂತ ಹೇಳಿ ಹೊರಡ್ತಿರ್ತಾರೆ ಬಜರಂಗಿ ಮತ್ತು ದತ್ತಾಬಾಯಿ. ಅಷ್ಟರಲ್ಲಿ ಅಲ್ಲಿ ದೃಷ್ಟಿ ಬಂದೇ ಬಿಡ್ತಾಳೆ. ದೃಷ್ಟಿ ಬಂದ್ಲು ಅಂತದಾಗೆ ದೃಷ್ಟಿ ಅಲ್ಲಿಂದ ಬರ್ತಿದ್ದಾಳೆ. ಶರು ಆಲ್ರೆಡಿ ನಗ್ತಾ ಇದ್ದಾಳೆ, ಅವಳಿಗೆ ತುಂಬ ಚೆನ್ನಾಗಿ ಗೊತ್ತದೆ ಏನಾಗಿದೆ ಅಂತ. ಫೈನಲಿ ದೃಷ್ಟಿ ಬರ್ತದಾಗೆ ಶರು ಓಡ್ ಬಂತೆ. ಎಲ್ಲಿ ದೃಷ್ಟಿ ಇಂಪನ, ಮುಹೂರ್ತಕ್ಕೆ ಸಮಯ ಮೀರ್ತದೆ, ಮೊದಲು ಇಂಪನಾನ ಕರಿ, ಮುಹೂರ್ತ ಆಗಬೇಕು, ಮದುವೆ ಆಗಬೇಕು ಅಂತ ಹೇಳ್ತಿದ್ರೆ, ಇಲ್ಲ ಇಂಪನಮ್ಮ ಅವರು ನನ್ನ ಜೊತೆ ಬಂದಿಲ್ಲ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗುತ್ತೆ, ಏನು ಮಾತಾಡ್ತಿದ್ಯಾ, ಇಂಪನ ಬಂದಿಲ್ಲ ಅಂದರೆ ಏನರ್ಥ ಅಂದಾಗ, ಹೌದು ನಾನು ನಿಜನೇ ಹೇಳ್ತಿದ್ದೀನಿ, ಇಂಪನಮ್ಮ ಅವರು ಬಂದಿಲ್ಲ ನನ್ನ ಜೊತೆ ಅಂದಾಗ ಎಲ್ಲೋ ಹೋದರು ಏನು ಅಂತ ಕೇಳಿದಾಗ ಇಂಪನಮ್ಮ ಅವರು ಅವ್ರ ಲವರ್ ಜೊತೆ ಓಡೋದ್ರು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ದೀರಾ ನೀವು ಅಂತ ಹೇಳಿ ಇಲ್ಲಿ ಇಂಪನ ಅಮ್ಮ ಶಾಕ್ ಆಗಿಲ್ಲ, ನನ್ನ ಮಗಳು ಅಂತ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದಾಗ, ಹೌದು ನಿಮ್ಮ ಮಗಳು ಅಂಥದ್ದೇ ಕೆಲಸ ಮಾಡಿರುವುದು, ನಿಮ್ಮ ಮಗಳು ಆ ಬಾಡಿ ಗಾರ್ಡ್ ತಿಲಕ್ ಜೊತೆ ಓಡಿ ಹೋದರು, ಅವರು ಅವ್ರನ್ನ ಪ್ರೀತಿ ಮಾಡ್ತಾಯಿದ್ರು, ಅವರು ಇಲ್ಲಿಂದ ಹೊಟ್ಟೆ ನೋವು ಅಂತ ಹೇಳಿ ಮೋಸ ಮಾಡಿದ್ದು ಹಾಸ್ಪಿಟಲ್ಗೆ ಹೋಗಿ ಅಲ್ಲಿಂದ ಓಡಿ ಹೋಗ್ಬಿಟ್ರು ಅವ್ರ ಲವರ್ ಜೊತೆ ಅಂತ ಹೇಳ್ತಾರೆ. ಇದರಿಂದ ನಿಜವಾಗ್ಲೂ ಅಪ್ಪ ಅಮ್ಮಂಗೆ ಆಘಾತ ಎಷ್ಟು ಆಗುತ್ತೋ ನಿಜವಾಗ್ಲೂ. ಬಜರಂಗಿ ಸ್ನೇಹಿತ it means Dattabai ನಿಜವಾಗ್ಲೂ ಕೂಡ ಆಘಾತಕ್ಕೆ ಒಳಗಾಗ್ತಿದ್ದಾರೆ. ಈ ಕಡೆ ಶೋರು ಅಲ್ಲೇ ಕೇಕೆ ಆಗ್ತಾ ಇದ್ದಾಳೆ ಮನಸ್ಸಿನಲ್ಲಿ. ಈ ಕಡೆ ದೃಷ್ಟಿ ನಿಜವಾಗ್ಲೂ ಕೂಡ ದಿಗ್ಭ್ರಾಂತಳಾಗಿ ನಿಂತಿದ್ದಾಳೆ. ಈ ಕಡೆ ದತ್ತಾಬಾಯಿ ತನ್ನ ತಲೆಗೆ ಹಾಕಿರ್ತಕ್ಕಂಥ ಪೀಠವನ್ನು ತೆಗಿತಾರೆ. ತೆಗ್ದಿದ್ದೆ ನಿಜವಾಗ್ಲೂ ಕೂಡ ಮಗದೊಮ್ಮೆ ಮೋಸ ಆಯ್ತಲ್ಲ ನನಗೆ, ನಿಜವಾಗ್ಲೂ ಯಾವ ಹುಡುಗಿನೂ ಕೂಡ ನಂಬಲೇಬಾರ್ದು ಅಂತ ಡಿಸೈಡ್ ಮಾಡ್ತಿದ್ದಾರೆ. ಈ ಕಡೆ ಅಬ್ಬಕ್ಕ ಕೂಡ ಕುಸಿದು ಹೋಗ್ತಿದ್ದಾರೆ. Because ಇವತ್ತು ಅಬ್ಬಕ್ಕನೇ ನೋಡಿದ ಹುಡುಗಿ ಜೊತೆ ದತ್ತಾಬಾಯಿ ಮದುವೆ ಆಗ್ತಿತ್ತು. ಇವತ್ತು ದೃಷ್ಟಿ ಹೇಳಿದ ಮಾತನ್ನು ಕೇಳಿದ್ರೆ ಅಬ್ಬಕ್ಕಂಗೆ ಅರ್ಥ ಆಗ್ತದೆ, ಇವತ್ತು ನನ್ನ ಮಗನ ಪರಿಸ್ಥಿತಿ ಈ ರೀತಿ ಆಗೋದಕ್ಕೆ ಕಾರಣ ಒಂದು ರೀತಿ ನಾನೇ ಅಂತ ಹೇಳಿ. ತದನಂತರ ಈ ಕಡೆ ಖಂಡಿತ ಇಂಪನಾನ ಬಿಡುವುದಿಲ್ಲ ಅನ್ಕೋತಿದ್ದಾಗೆ ಲೆಟರ್ ಸಿಕ್ತು ಅಂತ ಹೇಳಿ ಇಲ್ಲಿ ಶರು ಲೆಟರ್ನ ತಂದು ಕೊಡುವ ಹಾಗೆ ಮಾಡಿದಾಳೆ. ಹಾಗಾಗಿ ಈ ಒಂದು ಲೆಟರ್ ದತ್ತಾಬಾಯಿ ಕೈ ಸೇರಿದ ಇಂಪನ ಬರೆದಿರೋ ಲೆಟರ್ ದತ್ತಾಬಾಯಿಗೆ ಲೆಟರ್ನ ಓದ್ತಿದ್ದಾಗೆ ಅದರಲ್ಲಿ ದೊಡ್ಡ ಆಘಾತಕಾರಿ ಸಂಗತಿ ಬಯಲಾಗ್ತದೆ. ಅಲ್ಲಿ ಶರು ಹೇಗೆ ಬರ್ಸಿದ್ಲು ಪಾಪ ಇಂಪನ ಆಗಬಾರ್ದು, ಅದರಲ್ಲಿ ನಾನು ಮತ್ತು ತಿಲಕ್ ಇಲ್ಲಿಂದ ಓಡೋಗೋದಕ್ಕೆ ಸಹಾಯ ಮಾಡಿದೆ ದೃಷ್ಟಿ ಇಲ್ಲ ಅಂದಿದ್ರೆ ಖಂಡಿತ ನಾನು ಇಲ್ಲಿಂದ ಓಡೋಕೆ ನನ್ನ ಪ್ರೀತಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ. ಅದನ್ನು ನೋಡಿದ ನಿಜವಾಗ್ಲೂ ಕೂಡ ದತ್ತಾಬಾಯಿ ಕುಸಿದು ಹೋಗ್ತಾರೆ, ರೆಬಲ್ ಆಗ್ತಾರೆ ಎಂದು ನೋಡಿದ ದತ್ತಾಬಾಯಿನ ಅವತಾರ ದೃಷ್ಟಿ ಮೇಲೆ ಸೆಳೆದೇಳ್ತಾರೆ. ದೃಷ್ಟಿ ಏನೇ ಹೇಳಿದ್ರು ಅರ್ಥ ಮಾಡ್ಕೋತಿಲ್ಲ. ಎಳ್ಕೊಂಡು ಹೋಗಿದ್ದ ಮಂಟಪದಲ್ಲಿ ಕೂರಿಸಿ ಹಾರನ ಬದಲಾಯಿಸ್ಕೊಂತಿದ್ದಾರೆ. ಇದನ್ನು ನೋಡಿದ ಅಬ್ಬಕ್ಕ ಮತ್ತು ಚೆನ್ನಮ್ಮ ಶಾಕ್ ಆಗಿದೆ. ಬೇಡ ದೇವ್ರೆ ಅಂತ ಹೇಳಿ ಓಡ್ ಬರ್ತಿದ್ದಾರೆ. ಬೇಡ ದತ್ತ ಅಂತ ಹೇಳಿ ಅಮ್ಮ ಕೂಡ ಆದರೂ ಕೂಡ ಇಲ್ಲಿ ದತ್ತಾಬಾಯಿ ಮಗದೊಮ್ಮೆ ಬದಲಾಗ್ಬಿಟ್ರು. ಮನುಷ್ಯನಾಗಿದ್ದ ದತ್ತಾಬಾಯಿ ಮೃಗವಾಗಿ ಬಿಟ್ರು. ಇಲ್ಲಿ ತಾಳಿ ಕಟ್ಟಿದ್ದೆ, ಸಪ್ತಪದಿ ತುಳಿತಿದ್ದಾರೆ, ಕಣ್ಣನ್ನು ಇಟ್ಕೊಂಡಿದ್ದೆ. ಈ ಅಗ್ನಿ ಸಾಕ್ಷಿಯಾಗಿ ಪ್ರಮಾಣ ಮಾಡ್ತಿದ್ದೀನಿ, ನಿನ್ನ ಬದುಕನ್ನು ಸರ್ವನಾಶ ಮಾಡಿಬಿಡ್ತೀನಿ, ನರಕ ಮಾಡಿಬಿಡ್ತೀನಿ ಅಂತ ಹೇಳಿ ಸೀಡಿನ ಮದುವೆ ನಡೆದೇ ಹೋಯಿತು ದೃಷ್ಟಿ ಮತ್ತು ದತ್ತ ನಡುವೆ. ಮುಂದೆನಾಗುತ್ತೆ ಮುಂದಿನ ವಿಡಿಯೋ ನೋಡಿ.